ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ವಸಿಷ್ಠನು ರಾಮನಿಗೆ ಕೋಪದ ಸಮಾಧಾನವನ್ನು ಮಾಡಿ ಮನುವಂಶದ ರಾಜರ ಪೂರ್ವಾಚಾರವನ್ನು ನಿದರ್ಶಿಸಿ ಜ್ಯೇಷ್ಠನೇ ರಾಜ್ಯಾರ್ಹನೆಂದು ಬೋಧಿಸಿ ರಾಮನನ್ನು ಹಿಂತಿರುಗಿಸುವುದಕ್ಕೆ ಪ್ರಯತ್ನಿಸಿದುದು ಎಂಬ 110ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜಾಬಾಲಿ ಮಹರ್ಷಿಯು ಸಂಪೂರ್ಣವಾಗಿ ಧರ್ಮದ ಪಥವನ್ನು, ಸತ್ಯದ ಪಥವನ್ನು ಹಿಡಿದು ಭರತನು ಮುಂದೆ ಮಾತನಾಡಲಾಗದಂತೆ ಕಟ್ಟಿಹಾಕಿ, ದಶರಥ ಮಹಾರಾಜನು ಯಾವ ತಪ್ಪನ್ನು ಮಾಡಿಲ್ಲ, ಕೈಕೇಯಿಯಿಂದಲೂ ತಪ್ಪಾಗಿಲ್ಲವೆಂದು ಹೇಳಿ ಅವರೆಲ್ಲರೂ ನಡೆದ ಧರ್ಮದ ಪಥದಲ್ಲಿ ನಾವು ನಾಲ್ವರು ಮಕ್ಕಳು ನಡೆಯುತ್ತಾ ತಂದೆಯು ವಿಧಿಸಿರುವ ವನವಾಸವನ್ನು ಅನುಭವಿಸುವುದು, ನನ್ನ ವನವಾಸವನ್ನು ಸಂತೋಷದಿಂದಲೇ ಅನುಭವಿಸುವುದು ಹೇಗೆ ನನ್ನ ಪಾಲಿನ ಕರ್ತವ್ಯವೋ, ರಾಜ್ಯಭಾರವನ್ನು ನಿರ್ವಹಿಸುವುದು ನಿನ್ನ ಪಾಲಿನ ಕರ್ತವ್ಯವೆಂದು ಭರತನಿಗೆ ಹೇಳಿದ ತರುವಾಯ ಜಾಬಾಲಿ ಮುನಿಯು ನಾಸ್ತಿಕವಾದದ ಮಾರ್ಗವನ್ನು ಹಿಡಿದು ಬುದ್ಧಿಯ ಮೂಲಕ ತರ್ಕದ ಮೂಲಕ ವಾದಿಸಿ ರಾಜನಾದವನು ಕ್ಷತ್ರಿಯನಾದವನು ರಾಜ್ಯ ಪರಿಪಾಲನೆ ಮಾಡಬೇಕಾದುದು ಹಾಗೂ ಈ ಸಂದರ್ಭದಲ್ಲಿ ದಿಕ್ಕಿಲ್ಲದಂತಾಗಿರುವ ಅಯೋಧ್ಯೆಯನ್ನು ಪರಿಪಾಲಿಸಬೇಕಾದುದು ರಾಮನ ಕರ್ತವ್ಯವೆಂದು ನಿರೂಪಿಸುತ್ತಾನೆ. ಪ್ರತಿಯಾಗಿ ರಾಮನು ಆ ಜಾಬಾಲಿ ಮಹರ್ಷಿಗೆ ಲೋಕವಿಹಿತವಾದ ಕಾರ್ಯವು ಯಾವುದಿರುವುದು, ಅಂದರೆ ಲೋಕವು ಯಾವುದನ್ನು ಅನುಸರಿಸುವುದು, ಪಿತೃವಾಕ್ಯ ಪರಿಪಾಲನೆಗೆ ಲೋಕದಲ್ಲಿ ಯಾವ ಬೆಲೆಯುಂಟು ಅದನ್ನೇ ತಾನು ಅನುಸರಿಸುತ್ತಿರುವೆ. ತರ್ಕ ಬುದ್ಧಿಯನ್ನು ಬಳಸಿ ನಾನು ವಿಚಿತ್ರ ವಿರುದ್ಧವಾಗಿ ವರ್ತಿಸಿದರೆ ಮುಂದೆ ಅಯೋಧ್ಯೆಯ ಪ್ರಜೆಗಳಾಗಲಿ ಲೋಕದ ಜನರಾಗಲಿ ನನ್ನ ಮಾತನ್ನು ಪರಿಪಾಲಿಸುವರೆ. ಈ ಕಾರಣದಿಂದಾಗಿ ಲೋಕರೂಢಿಯಾಗಿ ಬಂದಿರುವಂತಹ ಮಾರ್ಗವನ್ನು ಹಾಗೂ ಶಾಸ್ತ್ರವಿಹಿತವಾದ ಮಾರ್ಗವನ್ನು ತಾನು ಉಲ್ಲಂಘಿಸುವುದಿಲ್ಲವೆಂದು ಹೇಳುತ್ತಾನೆ. ತದನಂತರದಲ್ಲಿ ವಸಿಷ್ಠರು ಶ್ರೀರಾಮಚಂದ್ರನಿಗೆ ಸಮಾಧಾನವನ್ನು ಹೇಳುತ್ತಾ ಜಾಬಾಲಿ ಮುನಿಗಳ ಧಾರ್ಮಿಕತೆಯನ್ನು ಎತ್ತಿ ಹಿಡಿದು ತದನಂತರದಲ್ಲಿ ವಂಶಪಾರಂಪರ್ಯವಾಗಿ ಬಂದ ವಿಷಯವನ್ನು ಶ್ರೀರಾಮನಿಗೆ ಹೇಳುತ್ತಿರುವರು. ರಾಮನು ಜಾಬಾಲಿಯ ಮಾತಿಗೆ ಕೋಪಗೊಂಡಿರುವುದನ್ನು ನೋಡಿ ವಸಿಷ್ಠನು ಆತನನ್ನು ಕುರಿತು, ವತ್ಸ ರಾಮನೇ, ಈ ಜಾಬಾಲಿಯು ನಾಸ್ತಿಕನೆಂದು ಎಣಿಸಬೇಡ. ಮನುಷ್ಯನಿಗೆ ಪರಲೋಕ ಉಂಟೆಂಬುದು, ಅವನವನ ಕರ್ಮ ಫಲವು ಮುಗಿದೊಡನೆಯೇ ಅಲ್ಲಿಂದ ಹಿಂತಿರುಗಿ ಭೂಮಿಯಲ್ಲಿ ಹುಟ್ಟುವನೆಂಬುದು ಈತನಿಗೆ ತಿಳಿಯದ ವಿಷಯವಲ್ಲ.
ನಿನ್ನನ್ನು ಹೇಗಾದರೂ ಹಿಂತಿರುಗಿಸಿ ಅಯೋಧ್ಯೆಗೆ ಕರೆದುಕೊಂಡು ಹೋಗಬೇಕೆಂಬುದಕ್ಕಾಗಿಯೇ ಈತನು ಈ ಮಾತನ್ನು ಆಡಿರುವನು. ಎಲೈ ರಾಜಕುಮಾರನೇ, ಈಗ ನಾನು ಲೋಕೋತ್ಪತ್ತಿಯ ಕ್ರಮವನ್ನು ಹೇಳುವೆನು ಕೇಳು. ಮೊದಲು ಈ ಪ್ರಪಂಚವೆಲ್ಲವೂ ಜಲಮಯವಾಗಿದ್ದಿತು. ಆಮೇಲೆ ಭೂಮಿಯು ಸೃಷ್ಟಿಸಲ್ಪಟ್ಟಿತು. ಅದರಲ್ಲಿ ಮೊದಲು ಸ್ವಯಂಭುವಾದ ಬ್ರಹ್ಮನು ದೇವತೆಗಳು ಅವತರಿಸಿದರು. ಆಗ ಶ್ರೀಮನ್ನಾರಾಯಣನು ವರಾಹ ರೂಪವನ್ನೆತ್ತಿ ಆ ಜಲದಿಂದ ಭೂಮಿಯನ್ನು ಉದ್ಧರಿಸಿದನು. ಆಮೇಲೆ ಬ್ರಹ್ಮನು ಮರೀಚಿ ಮೊದಲಾದ ತನ್ನ ಪುತ್ರರೊಡಗೂಡಿ ಈ ಪ್ರಪಂಚವನ್ನು ಸೃಷ್ಟಿಸಿದನು. ಆ ಬ್ರಹ್ಮನು ಬ್ರಹ್ಮನಿಂದ ಹುಟ್ಟಿದನು. ಆ ಪರಬ್ರಹ್ಮನಾದರೂ ಪ್ರವಾಹ ರೂಪದಿಂದ ನಿತ್ಯನಾಗಿರುವನು. ಇತರರಿಗಿಂತಲೂ ಚಿರಸ್ಥಾಯಿಯಾಗಿರುವನು. ತನ್ನ ಸ್ಥಾನದಿಂದಲೇ ಮೋಕ್ಷವನ್ನು ಹೊಂದುವವನಾದುದರಿಂದ ನಾಶರಹಿತನೆನಿಸಿಕೊಂಡಿರುವನು. ಆತನಿಂದ ಮರೀಚಿಯು ಹುಟ್ಟಿದನು. ಮರೀಚಿಯಿಂದ ಕಶ್ಯಪನು, ಕಶ್ಯಪನಿಂದ ಸೂರ್ಯನು, ಸೂರ್ಯನಿಂದ ವೈವಸ್ವತ ಮನುವು ಕ್ರಮವಾಗಿ ಜನಿಸಿದರು. ಆ ವೈವಸ್ವತನೇ ಮೊದಲು ರಾಜನಾಗಿದ್ದನು. ಆತನಿಗೆ ಇಕ್ಷ್ವಾಕುವೆಂಬ ಪುತ್ರನು ಹುಟ್ಟಿದನು. ಆ ವೈವಸ್ವತ ಮನುವು ಮೊದಲು ಸಂಪತ್ ಸಮೃದ್ಧವಾದ ಈ ಭೂಮಿಯನ್ನು ಇಕ್ಷ್ವಾಕುವಿಗೆ ಕೊಟ್ಟನು. ಆ ಇಕ್ಷ್ವಾಕುವೆ ಅಯೋಧ್ಯೆಯಲ್ಲಿ ಆಳಿದ ಮೊದಲನೆಯ ರಾಜನೆಂದು ತಿಳಿ. ಆ ಇಕ್ಷ್ವಾಕುವಿನ ಹೊಟ್ಟೆಯಲ್ಲಿ ಶ್ರೀಮಂತನಾದ ಕುಕ್ಷಿ ಎಂಬುವನು ಜನಿಸಿ ಲೋಕವಿಖ್ಯಾತನಾದನು. ಆ ಕುಕ್ಷಿಗೆ ವೀರನಾದ ವಿಕುಕ್ಷಿಯು ಮಗನಾದನು. ಆ ವಿಕುಕ್ಷಿಯಿಂದ ತೇಜಸ್ವಿಯಾಗಿಯೂ ಪರಾಕ್ರಮಶಾಲಿಯಾಗಿಯೂ ಇರುವ ಬಾಣನು ಜನಿಸಿದನು. ಆ ಬಾಣನಿಂದ ಯಶಸ್ವಿಯಾದ ಅನರಣ್ಯನೆಂಬುವನು ಹುಟ್ಟಿ ಸತ್ಪುರುಷರಿಗೆಲ್ಲ ಮೇಲೆನಿಸಿಕೊಂಡು ರಾಜ್ಯವನ್ನು ಪಾಲಿಸುತ್ತಿದ್ದನು. ಈತನ ಧರ್ಮ ಪ್ರಭುತ್ವದಲ್ಲಿ ಅನಾವೃಷ್ಟಿ ಮೊದಲಾದ ಈತಿ ಬಾಧೆಗಳೊಂದು ಇಲ್ಲದೆ ಕಾಲಕಾಲಕ್ಕೆ ಮಳೆಯು ಸುರಿಯುತ್ತಿತ್ತು. ದುರ್ಭಿಕ್ಷವೆಂಬ ಮಾತೇ ಇರಲಿಲ್ಲವು. ಆಗ ಚೋರ ಭಯವೆಂಬುದೂ ಇಲ್ಲವು. ಆ ಅನರಣ್ಯನಿಂದ ಪೃಥುವೆಂಬುವನು, ಅವನಿಂದ ತ್ರಿಶಂಕುವು ಜನಿಸಿದರು. ವೀರನಾದ ಈ ತ್ರಿಶಂಕುವು ಬಹಳ ಸತ್ಯಸಂಧನೆನಿಸಿಕೊಂಡಿದ್ದು ಶರೀರದೊಡನೆಯೇ ಸ್ವರ್ಗವನ್ನು ಹೊಂದಿದನು. ಈತನಿಂದ ಯಶಸ್ವಿಯಾದ ಯವನಾಶ್ವನೆಂಬುವನು ಹುಟ್ಟಿ ದುಂದುವೆಂಬ ರಾಕ್ಷಸನನ್ನು ಕೊಂದು ದುಂದುಮಾರನೆಂಬ ಖ್ಯಾತಿಯನ್ನು ಪಡೆದನು. ಈ ಯವನಾಶ್ವನಿಂದ ಮಾಂಧಾತನು, ಮಾಂಧಾತನಿಂದ ಸುಸಂಧಿಯೂ ಹುಟ್ಟಿದರು. ಈ ಸುಸಂಧಿಗೆ ಧ್ರುವಸಂಧಿ, ಪ್ರಸೇನಜಿತ್ತು ಎಂಬ ಇಬ್ಬರು ಮಕ್ಕಳಾದರು. ಅವರಲ್ಲಿ ಧ್ರುವಸಂಧಿಗೆ ಭರತನೆಂಬ ಮಗನಾದನು. ಭರತನಿಂದ ಅಸಿತನು ಹುಟ್ಟಿದನು. ಆ ಅಸಿತನಿಗೆ ಸಾಮಂತರಾಜರಾಗಿದ್ದ ಹೈಹಯರು, ಕಾಲಜಂಘರು, ಶಶಿಬಿಂದುಗಳು ಮೂವರು ಎಂಬ ಮೂವರು ಶತ್ರುಗಳಾದರು. ಅವರೆಲ್ಲರನ್ನೂ ಅಸಿತನು ಎದುರಿಸಿ ಯುದ್ಧ ಮಾಡುತ್ತಿರುವಾಗ ಪರಾಜಿತನಾಗಿ ಕಾಡಿಗೆ ಓಡಿಸಲ್ಪಟ್ಟನು. ಹೀಗೆ ಅವನು ರಾಜ್ಯಭ್ರಷ್ಟನಾಗಿ ಹಿಮವತ್ ಪರ್ವತಕ್ಕೆ ಹೋಗಿ ಅಲ್ಲಿಗೂ ಶತ್ರುಗಳು ತನ್ನನ್ನು ಬೆನ್ನತ್ತಿ ಬರುವರೆಂದು ಭಯದಿಂದ ಮುನಿವೃತ್ತಿಯನ್ನು ಅವಲಂಬಿಸಿ ವಿರಕ್ತನಾಗಿದ್ದು ಬಿಟ್ಟನು. ಆತನ ಹೆಂಡತಿಯರಿಬ್ಬರು ಗರ್ಭಿಣಿಯರಾಗಿದ್ದರೆಂದು ಪ್ರವಾದವಿತ್ತು. ಅವರಲ್ಲಿ ಒಬ್ಬಳು ತನ್ನ ಸವತಿಯ ಗರ್ಭವನ್ನು ಕೆಡಿಸಬೇಕೆಂಬ ಅಸೂಯೆಯಿಂದ ಆ ಸವತಿಗೆ ವಿಷಮಿಶ್ರವಾದ ಭಕ್ಷ್ಯವನ್ನು ಕೊಟ್ಟಳು. ಈ ವಿಷಭಕ್ಷಣವನ್ನು ಮಾಡಿದವಳಿಗೆ ಕಾಳಿಂದಿ ಎಂದು ಹೆಸರು. ಈ ಸಂದರ್ಭದಲ್ಲಿ ಭೃಗುವಂಶದಲ್ಲಿ ಹುಟ್ಟಿದ ಚ್ಯವನನೆಂಬ ಮಹರ್ಷಿಯು ಆ ಹಿಮವತ್ ಪರ್ವತದಲ್ಲಿ ಇರುತ್ತಿದ್ದನು. ಕಾಳಿಂದಿಯು ಆ ಋಷಿಯ ಬಳಿಗೆ ಹೋಗಿ ನಮಸ್ಕರಿಸಿ ತನಗೆ ಸುಪುತ್ರನನ್ನು ಕೊಡುವಂತೆ ಪ್ರಾರ್ಥಿಸಲು ಆ ಬ್ರಾಹ್ಮಣನು ಆಕೆಯನ್ನು ಕುರಿತು, ಎಲೆ ದೇವಿ, ನಿನಗೆ ಧೀಮಂತನಾಗಿಯೂ ಲೋಕಪ್ರಸಿದ್ಧನಾಗಿಯೂ ಧಾರ್ಮಿಕನಾಗಿಯೂ ಸದಾಚಾರ ಸಂಪನ್ನನಾಗಿಯೂ ಇರುವ ಸತ್ಪುತ್ರನೊಬ್ಬನು ಹುಟ್ಟುವನು ಎಂದು ಅನುಗ್ರಹಿಸಿದನು. ಅದಕ್ಕ ರಾಜನು ರಾಜಪತ್ನಿಯು ಬಹಳ ಸಂತೋಷಿಸಿ ಪ್ರದಕ್ಷಿಣ ನಮಸ್ಕಾರಗಳಿಂದ ಆ ಋಷಿಯನ್ನು ಪೂಜಿಸಿ ತಮ್ಮ ಆಸ್ಥಾನಕ್ಕೆ ಹಿಂತಿರುಗಿದರು. ಕೆಲವು ದಿನದಲ್ಲಿಯೇ ಆಕೆಯ ಗರ್ಭದಿಂದ ಬ್ರಹ್ಮದೇವನಿಗೆ ಸಮಾನವಾದ ಕುಮಾರನು ಹುಟ್ಟಿದನು. ಆದರೆ ಈಕೆಗೆ ಸವತಿಯು ಕೊಟ್ಟ ವಿಷವು ಆ ಶಿಶುವಿನೊಡನೆಯೇ ಕೆಳಗೆ ಬಿದ್ದಿತು. ಹೀಗೆ ವಿಷದೊಡನೆಯೇ ಹುಟ್ಟಿದುದರಿಂದ ಆತನಿಗೆ ಸಗರನೆಂದು ಹೆಸರಾಯಿತು. ಇಲ್ಲಿ ಗರವೆಂದರೆ ವಿಷ, ವಿಷದೊಂದಿಗೆ ಹುಟ್ಟಿದವನು ಎಂದು ಸಗರನೆಂದು ಹೆಸರಾಯಿತು. ಈ ಸಗರನು ಯಜ್ಞದೀಕ್ಷೆಯನ್ನು ಕೈಗೊಂಡು ಯಜ್ಞಾಶ್ವವನ್ನು ಬಿಟ್ಟಾಗ ಅದು ತಪ್ಪಿಸಿಕೊಂಡು ಹೋಗಲು ಹುಡುಕಿ ತರುವುದಕ್ಕಾಗಿ ತನ್ನ ಮಕ್ಕಳನ್ನು ಕಳುಹಿಸಿದನು. ಆ ಸಗರ ಪುತ್ರರಿಂದಲೇ ಈ ಸಮುದ್ರವು ತೋಡಲ್ಪಟ್ಟಿತು. ಸಗರನಿಗೆ ಅಸಮಂಜಸನೆಂಬ ಬೇರೊಬ್ಬ ಮಗನಿದ್ದುದಾಗಿ ನಾವು ಕೇಳಿರುವೆವು. ಆತನು ಬಹಳ ಪಾಪ ಕಾರ್ಯಗಳನ್ನು ಮಾಡುತ್ತಿದ್ದುದರಿಂದ ತಂದೆಯು ಅವನನ್ನು ಕಾಡಿಗೆ ಓಡಿಸಿಬಿಟ್ಟನು. ಆ ಅಸಮಂಜನಿಂದ ಅಂಶುಮಂತನು, ಆತನಿಂದ ದಿಲೀಪನು, ದಿಲೀಪನಿಂದ ಭಗೀರಥನು, ಆ ಭಗೀರಥನಿಂದ ಕಕುಸ್ಥನು ಕ್ರಮವಾಗಿ ಜನಿಸಿದರು. ಆತನಿಂದಲೇ ಈಗಲೂ ನಿಮಗೆ ಕಾಕುಸ್ಥರೆಂಬ ಪ್ರಸಿದ್ಧಿಯು ಉಂಟಾಗಿರುವುದು. ಆತನ ಮಗನು ರಘುವು. ಆತನಿಂದ ನಿಮಗೆ ರಾಘವರೆಂಬ ಪ್ರಸಿದ್ಧಿಯು ಬಂದಿರುವುದು. ಆ ರಘುವಿಗೆ ಮಹಾ ತೇಜಸ್ವಿಯಾದ ಪುತ್ರನೊಬ್ಬನು ಹುಟ್ಟಿದನು. ಆತನಿಗೆ ಪ್ರವೃದ್ಧನೆಂದು, ಪುರುಷಾದಕನೆಂದು, ಕಲ್ಮಾಷಪಾದನೆಂದು, ಸೌದಾಸನೆಂದು ಲೋಕದಲ್ಲಿ ಹೆಸರುಂಟಾಯಿತು. ಆ ಕಲ್ಮಾಷಪಾದನಿಗೆ ಶಂಖಣನೆಂಬ ಪುತ್ರನು ಪ್ರಸಿದ್ಧನಾಗಿದ್ದನು. ಆ ಶಂಖಣನು ತಂದೆಯಾದ ಕಲ್ಮಾಷಪಾದನನ್ನೇ ಎದುರಿಸಿ ಆ ತಂದೆಯಿಂದ ಸೇನಾ ಸಮೇತನಾಗಿ ನಾಶ ಹೊಂದಿದನು. ಆ ಶಂಖಣನ ಮಗನು ಸುದರ್ಶನನು. ಆ ಸುದರ್ಶನನಿಂದ ಅಗ್ನಿವರ್ಣನು, ಆತನಿಂದ ಶೀಘ್ರಗನು, ಅವನಿಂದ ಮರುವು, ಆ ಮರುವಿನಿಂದ ಪ್ರಶುಶ್ರುಕನು ಜನಿಸಿದರು.
ಪ್ರಶುಶ್ರುಕನಿಗೆ ಅಂಬರೀಷನೆಂಬ ಮಗನು ಹುಟ್ಟಿದನು. ಆತನಿಂದ ಮಹಾವೀರನೆನಿಸಿಕೊಂಡ ನಹುಷನು ಹುಟ್ಟಿದನು. ಆ ನಹುಷನಿಗೆ ಪರಮಧಾರ್ಮಿಕನೆನಿಸಿಕೊಂಡಿದ್ದ ನಾಭಾಗನೆಂಬ ಪುತ್ರನಾದನು. ಆ ನಾಭಾಗನಿಗೆ ಅಜ ಸುವ್ರತರೆಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಅವರಲ್ಲಿ ಜ್ಯೇಷ್ಠನಾದ ಅಜನೇ ನಿನ್ನ ಪಿತಾಮಹನು. ಧರ್ಮಾತ್ಮನಾದ ದಶರಥನು ಆತನಿಂದ ಹುಟ್ಟಿದವನು. ರಾಮನೆಂದು ಲೋಕಪ್ರಖ್ಯಾತನಾದ ನೀನು ಆ ದಶರಥನ ಜ್ಯೇಷ್ಠ ಕುಮಾರನು. ವತ್ಸ ರಾಮನೇ, ಈ ವಂಶಪ್ರವರವನ್ನು ಕೇಳಿದುದರಿಂದಲೇ ನಿಮ್ಮ ಕುಲಾಚಾರವು ಹೇಗೆಂಬುದನ್ನು ನೀನು ಚೆನ್ನಾಗಿ ತಿಳಿದುಕೊಂಡಿರಬಹುದು. ದಶರಥನಿಗೆ ನೀನೇ ಜ್ಯೇಷ್ಠ ಪುತ್ರನಾದುದರಿಂದ ಕೋಸಲ ರಾಜ್ಯವು ನಿನಗೆ ಸೇರತಕ್ಕದ್ದು. ಆದುದರಿಂದ ನಿನ್ನ ರಾಜ್ಯವನ್ನು ನೀನೇ ಕೈಗೊಂಡು ಪ್ರಜೆಗಳನ್ನು ಪಾಲಿಸುತ್ತಿರು. ಇದುವರೆಗೆ ನಿಮ್ಮ ವಂಶದಲ್ಲಿ ಜ್ಯೇಷ್ಠನಿರುವಾಗ ಕನಿಷ್ಠನಿಗೆ ಪಟ್ಟಾಭಿಷೇಕವನ್ನು ಮಾಡಿದುದೇ ಇಲ್ಲವು. ಪಟ್ಟಾಭಿಷೇಕವೆಂಬುದು ಯಾವಾಗಲೂ ಜ್ಯೇಷ್ಠನಿಗೆ ಸಲ್ಲತಕ್ಕದ್ದು. ಆದುದರಿಂದ ನಿನ್ನ ವಂಶ ಪರಂಪರೆಯಾಗಿ ಬಂದ ಜ್ಯೇಷ್ಠಾಭಿಷೇಚನವೆಂಬ ಕುಲಧರ್ಮವನ್ನು ಧರ್ಮಜ್ಞನಾದ ನೀನೇ ತಪ್ಪಿಸುವುದು ಉಚಿತವಲ್ಲ. ಎಲೈ ಕೀರ್ತಿವಂತನೇ, ನೀನೂ ನಿನ್ನ ತಂದೆಯಂತೆಯೇ ಸಮೃದ್ಧವಾದ ಮತ್ತು ಅನೇಕ ಜನಪದಗಳಿಂದ ಕೂಡಿದ ಈ ಭೂಮಂಡಲವನ್ನು ಧರ್ಮದಿಂದ ಪಾಲಿಸುತ್ತಿರು ಎಂದನು. ಇಲ್ಲಿಗೆ 110ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.